ಇತ್ತೀಚೆಗೆ ಶಿಕ್ಷಣ ಅನ್ನೋದು ದೊಡ್ಡ ವ್ಯಾಪಾರವಾಗ್ಬಿಟ್ಟಿದೆ. ಆದ್ರೆ ಇಲ್ಲೊಂದು ಕುಟುಂಬ ಹೆಣ್ಣು ಮಕ್ಕಳಿಗಾಗಿ ಗುರುಕುಲ ಸ್ಥಾಪಿಸಿ ಸದ್ದೇ ಇಲ್ಲದಂತೆ ವಿದ್ಯಾರ್ಥಿನಿಯರಿಗೆ ಊಟ, ವಸತಿ ಜೊತೆಗೆ ಶಿಕ್ಷಣವನ್ನ ಕೂಡ ಉಚಿತವಾಗಿ ಕೊಡ್ತಾ ಇದೆ. ಹಾಗಿದ್ರೆ ಆ ಗುರುಕುಲ ಯಾವುದು, ಎಲ್ಲಿದೆ ಅಂತೀರಾ? ಈ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡ್ಕೊಂಡ್ ಬನ್ನಿ. ಕಾವೇರಿ ನದಿ ದಂಡೆಯಲ್ಲಿದೆ ಕಾವೇರಿ ಕನ್ಯಾ ಗುರುಕುಲ. ಹೆಣ್ಣು ಮಕ್ಕಳಿಗಾಗಿ ಉಚಿತ ಗುರುಕುಲ ಮಾದರಿ ಶಿಕ್ಷಣ. ಹುಡುಗಿಯರಲ್ಲಿ ನಾಯಕತ್ವ ಗುಣ ಬೆಳೆಸ್ತಾ ಇದೆ ಗುರುಕುಲ. ಹೌದು, ಈ ಹಿಂದೆ ಶಿಕ್ಷಣ ಅನ್ನೋದು ಬರೀ ಗುರುಕುಲಗಳಲ್ಲಿ ಮಾತ್ರ ಸಿಗ್ತಾ ಇತ್ತು. ಆದ್ರೆ ಈಗ ಆಧುನಿಕ ಜಗತ್ತು ಬೆಳೆದಂತೆ ಶಿಕ್ಷಣ ಅನ್ನೋದು ಒಂದು ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಯಾವುದೇ ಖಾಸಗಿ ಶಾಲೆಗಳಿಗೆ ಹೋದ್ರೂ ಲಕ್ಷ ಲಕ್ಷ ಡೊನೇಷನ್ ಕೊಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೆ ಇಂಥ ಸಂಸ್ಥೆಗಳು ನಾಚಿಸುವಂತೆ ಇಲ್ಲೊಂದು ಕುಟುಂಬ ಕಾವೇರಿ ನದಿ ತಟದಲ್ಲಿ ಸ್ಥಾಪಿಸಿರುವ ಗುರುಕುಲವು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ವೇದ ಉಪನಿಷತ್ತುಗಳ ಜೊತೆ ಸಂಸ್ಕೃತವನ್ನ ಕಲಿಸ್ತಿದೆ.
Become qualified, then we can happily go with the flow of the Upanishad studies. What is that? The text Tattva Bodha first talks about the qualification.
ಇಂಥದ್ದೊಂದು ಗುರುಕುಲ ಇರೋದು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬೊಮ್ಮೂರು ಅಗ್ರಹಾರದಲ್ಲಿ. ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಕೆಕೆ ರಾಧಾಕೃಷ್ಣ ಎಂಬುವವರು ಇಲ್ಲಿನ ಕಾವೇರಿ ನದಿ ತಟದಲ್ಲಿ ಈ cauvery kanya gurukulam ಅನ್ನು ಹೆಣ್ಣು ಮಕ್ಕಳಿಗಾಗಿ ಸ್ಥಾಪನೆ ಮಾಡಿದ್ರು. ಸದ್ಯ ಸುಬ್ರಹ್ಮಣ್ಯ ಅವರ ಮಗಳು ಅಪೂರ್ವ ಈ ಗುರುಕುಲವನ್ನ ಮುನ್ನಡೆಸುತ್ತಿದ್ದಾರೆ.
ಟೂ ಥೌಸಂಡ್ ಥರ್ಟೀನಲ್ಲಿ ನಾನು, ನಮ್ಮ ತಂದೆ, ನಾವು ಪೂರ ಕುಟುಂಬ ನಾವು ಬೆಂಗಳೂರು ಬಿಟ್ಟು ಇಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಬಂದಿದ್ವಿ. ಸೊ ಕಾವೇರಿ ಕನ್ಯಾ ಗುರುಕುಲನ ಶುರು ಮಾಡಬೇಕಂತ ನಾವು ಇಲ್ಲಿಗೆ ಬಂದಿದ್ವಿ. ಹತ್ತನೇ ಕ್ಲಾಸ್ ಪಾಸಾಗಿರೋ ಹೆಣ್ಮಕ್ಳಿಗೆ ನಾವು ಇಲ್ಲಿ ಐದು ವರ್ಷ ಉಚಿತ ಶಿಕ್ಷಣವನ್ನು ಕೊಡ್ತೀವಿ. ಒಂದು ಮಹಿಳೆ ಅಂದರೆ ಅವ್ರಿಗೆ ಬರೀ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಅಂತ ನಾವು ಕೊಡ್ತೀವಿ, ಎಜುಕೇಷನ್ ಮೂಲಕ ಕೊಡ್ತೀವಿ, ಅಥವಾ ಅವ್ರು ಇಂಟೆಲಿಜೆಂಟ್ ಆಗಿರ್ಬೇಕು, ಸ್ಮಾರ್ಟ್ ಆಗಿರಬೇಕು ಅಂತ ಅವ್ರಿಗೆ ಹೇಳ್ತೀವಿ. ಬಟ್ ಈ ಕಾವೇರಿ ಕನ್ಯಾ ಗುರುಕುಲದಲ್ಲಿ ನಾವು ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಹಾಗೂ ಸ್ಪಿರಿಚುವಲಿ ಅವ್ರಿಗೆ ಎಂಪವರ್ ಮಾಡ್ತೀವಿ. ನಮ್ಮ ಗುರುಕುಲದಲ್ಲಿ ಓದಿರುವಂಥ ಮಕ್ಕಳು ಇವತ್ತು ವೇದ, ಉಪನಿಷತ್ತು, ಸಂಸ್ಕೃತ, ಸಂಸ್ಕೃತಿಯನ್ನು ಕಲಿತಾರೆ. ಅದ್ರ ಜೊತೆಗೆ ಅವರು ಎಮ್ ಬಿ ಎ ಮಾಡಿಕೊಂಡು, ಎಮ್ ಕಾಮ್ ಮಾಡಿಕೊಂಡು, ಎಮ್ ಎಸ್ ಸಿ ಮಾಡಿಕೊಂಡು ಈ ಬೇರೆ ಎರಡೂವನ್ನು ಇನ್ಸೈಡ್ ಎಮೋಷನ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಹಾಗೆ ಔಟ್ಸೈಡ್ ವರ್ಲ್ಡ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಎರಡನ್ನೂ ಸಹ ನಾವಿಲ್ಲಿ ಕಾವೇರಿ ಕನ್ಯಾ ಗುರುಕುಲದಲ್ಲಿ ಹೆಣ್ಣು ಮಕ್ಕಳನ್ನು ಎಂಪವರ್ ಮಾಡ್ತೀವಿ. ಈ ಇಲ್ಲಿರುವ ಕಾವೇರಿ ಕನ್ಯಾ ಗುರುಕುಲಂ ಇವಾಗ ಧಾರವಾಡದಲ್ಲೂ ಸಹ ಪ್ರಾರಂಭ ಆಗ್ತಿದೆ.
ಅಲ್ಲಿ ನಾವಿವಾಗ ಶುರು ಮಾಡ್ತಿರೋದು ಏಳನೇ ಕ್ಲಾಸ್ ಪಾಸಾಗಿರೋ ಹೆಣ್ಮಕ್ಳಿಗೆ, ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಇರುವ ಹೆಣ್ಮಕ್ಳಿಗೆ ಚಿಕ್ಕದ್ರಿಂದಲೇ ಅವ್ರಿಗೆ ಆ ಒಂದು ಸಂಸ್ಕಾರವಾದ ಒಂದು ಪೂರ್ತಿ ಶಿಕ್ಷಣವನ್ನು ಅವ್ರಿಗೆ ಕೊಟ್ಟರೆ ಆಗ ತುಂಬ ಮುಂದೆ ಹೋಗಿ ಅವರು ಒಂದು ಮಾದರಿಯಾದಂಥ ಒಂದು ಹೆಣ್ಮಕ್ಳಾಗ್ತಾಳೆ. ನಾವು ಸಂಸ್ಕೃತದಲ್ಲಿ ಯಥಾ ಗೃಹಿಣಿ ತಥಾ ಗೃಹಂ, ಯಥಾ ಗೃಹಂ ತಥಾ ರಾಷ್ಟ್ರಂ ಅಂತ ಹೇಳ್ತೀವಿ. ಸೊ ಹೇಗೆ ಒಂದು ಹೆಂಗಸು ಒಂದು ಮನೆಯನ್ನು ರೂಪಿಸ್ತಾಳೋ ಆ ಮನೆ ಇಡೀ ರಾಷ್ಟ್ರವನ್ನೇ ರೂಪಿಸ್ಕೊಳ್ಳುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು, ನಾನು ಹಾಗೂ ನಮ್ಮ my brother, ನಮ್ಮ ತಾಯಿ ಎಲ್ಲರೂ ಸಹ ಈ ಕಾವೇರಿ ಕನ್ಯಾ ಗುರುಕುಲದ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೀವಿ. ಸೊ ಇವಾಗ ಶುರು ಆಗಿರುವಂಥ ಧಾರವಾಡ ಗುರುಕುಲದಲ್ಲಿ ಈ ಶ್ರೀರಂಗಪಟ್ಟಣದಲ್ಲಿ ಓದಿರುವಂಥ ಹೆಣ್ಣು ಮಕ್ಕಳೇ ಧಾರವಾಡದಲ್ಲಿ ಅವರು ಇವಾಗ ನೆಕ್ಸ್ಟು ಹೊಸ ಬರುವ ಹೆಣ್ಮಕ್ಳಿಗೆ ಅವರು ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ.
ಇನ್ನು ಗುರುಕುಲದ ವಿಶೇಷತೆ ನೋಡೋದಾದ್ರೆ, ಈ ಗುರುಕುಲವನ್ನ ಹೆಣ್ಣು ಮಕ್ಕಳ ಸಬಲೀಕರಣ ಹಾಗೂ ನಾಯಕತ್ವದ ಗುಣಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಗುರುಕುಲವನ್ನ ಸ್ಥಾಪನೆ ಮಾಡಲಾಗಿದೆ. ಹೀಗಾಗಿ ಇಲ್ಲಿ ಮೆಟ್ರಿಕ್ ನಂತರದ ಹೆಣ್ಣು ಮಕ್ಕಳಿಗೆ ಐದು ವರ್ಷಗಳ ಕಾಲ ಉಚಿತ ಶಿಕ್ಷಣವನ್ನ ನೀಡಲಾಗುತ್ತೆ. ರೆಗ್ಯುಲರ್ ಶಿಕ್ಷಣದ ಜೊತೆಗೆ ವೇದ, ಉಪನಿಷತ್ತು, ಸಂಸ್ಕೃತ, ಇಂಗ್ಲಿಷ್, ಕಂಪ್ಯೂಟರ್, ಮೌಲ್ಯಗಳು, ಆಧ್ಯಾತ್ಮ ವಿದ್ಯೆ, ಯೋಗಾಭ್ಯಾಸ, ಧ್ಯಾನ, ಭಗವದ್ಗೀತೆ, ಶ್ಲೋಕ ಪಠಣ ಸೇರಿದಂತೆ ಭವಿಷ್ಯದಲ್ಲಿ ಹೆಣ್ಣು ಮಕ್ಕಳು ಸರ್ವ ಸ್ವತಂತ್ರರಾಗಿ ಜೀವನ ನಡೆಸಲು ಹಾಗೂ ಆದರ್ಶ ಸಮಾಜಕ್ಕೆ ಆಕಾರ ನೀಡುವಂತೆ ಶಿಕ್ಷಣವನ್ನ ನೀಡಲಾಗ್ತಿದೆ.
ನಮ್ದೇನು ಗುರುಕುಲ ಇದೆ, ಇದು ಮಹಿಳೆಯರನ್ನ ನಾಯ್ ಮಹಿಳೆಯರಲ್ಲಿ ನಾಯಕತ್ವನ ಬೆಳೆಸೋದು ಮುಖ್ಯ ಉದ್ದೇಶ ಆಗಿದೆ ನಮ್ಮ ಗುರುಕುಲದ್ದು. ಈಗ ಹನ್ನೆರಡು ವರ್ಷದಿಂದ ಇಲ್ಲಿ ನಡ್ಕೊಂಡ್ ಬಂತು. ಇನ್ನು ಈ ವರ್ಷದಿಂದ ನಾವು ಧಾರವಾಡದಲ್ಲಿ ಇದೇ ಕಾವೇರಿ ಕನ್ಯಾ ಗುರುಕುಲವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಇಲ್ಲಿ ಏನೇನು ಹೇಳ್ಕೊಡ್ತೀರಿ ಮೇಡಮ್?
ಇಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ನಮ್ಮದು ಉದ್ದೇಶ ಇರೋದೇ ಶಂಕರ ಭಾಚ ಶಂಕರಾಚಾರ್ಯರದ್ದು ಅದ್ವೈತ ವೇದಾಂತವನ್ನು ಇಲ್ಲಿ ಮುಖ್ಯವಾಗಿ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಸಂಸ್ಕೃತ, ವೇದ, ಉಪನಿಷತ್ತು, ಧ್ಯಾನ ಆಗಿರ್ಬೋದು, ಯೋಗ, pranayama ಅಥವಾ ಮೌಲ್ಯಗಳಾಗಿರ್ಬೋದು, ಇದನ್ನು ನಾವಿಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಇಲ್ಲಿ ಮೊದಲಾಗಿದ್ದರೆ ಹನ್ನೆರಡು ವರ್ಷದಿಂದ ನಮ್ಮದು ಹತ್ತನೇ ಕ್ಲಾಸ್ ಆದಮೇಲೆ ನಾವು ಮಕ್ಕಳನ್ನ ಅಡ್ಮಿಷನ್ಸ್ ಮಾಡಿಸ್ಕೊಳ್ತಾ ಇದ್ವಿ. ಬಟ್ ಈ ವರ್ಷ ಧಾರವಾಡದಲ್ಲಿ ನಾವೇನು ಪ್ರಾರಂಭ ಮಾಡ್ತಾ ಇದ್ದೀವಿ, ಅಲ್ಲಿ ಏಳನೇ ಕ್ಲಾಸ್ ಪಾಸ್ ಆದಮೇಲೆ ಎಂಟನೇ ಕ್ಲಾಸಿಂದ ನಾವು ಮಕ್ಕಳನ್ನ ತಗೊಳ್ತಿದ್ದೀವಿ. ಎಂಟನೇ ಕ್ಲಾಸಿಂದನೂ ಪಿ ಯು ಸಿ ತನಕ ಟೋಟಲ್ ಐದು ವರ್ಷ ಉಚಿತ ಶಿಕ್ಷಣನ ಕೊಡ್ತೀವಿ.
ನಾನು ಕಾವೇರಿ ಕನ್ಯಾ ಗುರುಕುಲಕ್ಕೆ ಬಂದು ಒಟ್ಟು ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ನಾವಿಲ್ಲಿ ಕಾಮರ್ಸ್ ಶಿಕ್ಷಣದ ಜೊತೆಗೆ ವೇದಾಂತನ ಕೂಡ ಕಲಿತಿದ್ದೀವಿ. ನಮಗೆ ಈ ಲೌಕಿಕ ಜ್ಞಾನದ ಜೊತೆಗೆ ಶಾಸ್ತ್ರಜ್ಞಾನ ಕೂಡ ಸಿಗ್ತಿದೆ. ಇದರಿಂದ ತುಂಬ ಉಪಯೋಗ ಆಗಿದೆ. ಇಲ್ಲಿ ವೇದಾಂತ, ಅದ್ವೈತ ವೇದಾಂತವನ್ನು ಕಲಿತೀವಿ. ಶಾಂಕರ ಭಾಷ್ಯ ಪ್ರಸ್ಥಾನತ್ರಯಗಳಾದಂಥ ಭಗವದ್ಗೀತೆನ, ಹತ್ತು ಉಪನಿಷತ್ತುಗಳನ್ನು, ಬ್ರಹ್ಮಸೂತ್ರವನ್ನು ಕೂಡ ಕಲಿತೀವಿ. ಇಲ್ಲಿ ನಾವು ಯೋಗಾಸನ, ಧ್ಯಾನ, pranayama, ಭಜನೆ, ಭರತನಾಟ್ಯ, ಕಂಪ್ಯೂಟರ್ ಶಿಕ್ಷಣ, ಸಂಸ್ಕೃತ ಅಧ್ಯಯನ, ಆಂಗ್ಲ ಭಾಷಾ ಅಧ್ಯಯನ, ಹೀಗೆ ಗುರುಕುಲದ ಶಿಕ್ಷಣದ ಕಡೆ ಪಡಿತೀವಿ. ಹಾಗೆ ಕಾಮರ್ಸ್ ಅಂತ ಬಂದಾಗ ನಾವು ಇ ಜಿ ಬಿ ಎನ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀವಿ.
ಇಲ್ಲಿ ನಮಗೆ ಪಂಚಮುಖಿ ಶಿಕ್ಷಣ ಅಂತ ಹೇಳ್ಕೊಡ್ತಾರೆ. ಪಂಚಮುಖಿ ಶಿಕ್ಷಣದಲ್ಲಿ ಮೊದಲನೇ ಶಿಕ್ಷಣ ಅಗ್ರಿಕಲ್ಚರ್. ನಮ್ಮ ಇಲ್ಲಿ ಆಚಾರ್ಯರಾದಂಥ ಕೆ ಕೆ ಸುಬ್ರಹ್ಮಣ್ಯ ಅವರು ಕೃಷಿ ವಿಜ್ಞಾನಿಗಳು. ಅದರಿಂದ ಮತ್ತು ನಮಗೆ ಇಲ್ಲಿ ವಾತಾವರಣನೂ ಸೂಕ್ತವಾಗಿರೋದ್ರಿಂದ, ಕಾವೇರಿ ನದಿ ಪಕ್ಕದಲ್ಲೇ ಇರೋದ್ರಿಂದ ನಾವಿಲ್ಲಿ ಕೃಷಿಯನ್ನು ಕಲಿತೀವಿ. ಎರಡನೇ ಶಿಕ್ಷಣ ಬಂದು ಕಾಮರ್ಸ್ ಶಿಕ್ಷಣ. ಹತ್ತನೇ ತರಗತಿ ಮುಗಿಸಿ ನಾವಿಲ್ಲಿಗೆ ಬಂದಿರೋದು. ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ನಾವು ಇಲ್ಲಿ ಎಕ್ಸಾಮ್ನ ಬರೀತೀವಿ. ಮೂರನೇ ಶಿಕ್ಷಣ ಬಂದು ನಮ್ಮ ವೈಯಕ್ತಿಕ ಕೌಶಲ್ಯಗಳ ನಿರ್ಮಾಣ. ನಾವಿಲ್ಲಿ ಭರತನಾಟ್ಯ ಆಗಿರ್ಬೋದು, ಯೋಗಾಸನ ಆಗಿರ್ಬೋದು, pranayama ಇತ್ಯಾದಿಗಳನ್ನ ನಾವು ಕಲಿತೀವಿ. ಮುಂದೆ ನಮಗೆ ಇದರಲ್ಲೇ ನಾವು ಮುಂದುವರೆದು ಧನ ಸಂಪಾದನೆ ಆಗಿರ್ಬೋದು ಮುಂತಾದಕ್ಕೆ ನಮಗೆ ಸಹಾಯ ಮಾಡುತ್ತೆ. ನಾಲ್ಕನೇ ಶಿಕ್ಷಣ ಬಂದುಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಸ್ ಅಂತ. ನಾವಿಲ್ಲಿ ಬರೋ ಗೆಸ್ಟ್ಗಳನ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಬ್ಯಾಂಕಿಂದಾಗಿರ್ಬೋದು, ಎಲ್ಲನೂ ನಾವು ಸಹ ಇಲ್ಲಿ ಕಲಿತೀವಿ. ಇದು ಸಹ ನಮಗೆ ಮುಂದೆ ಯೂಸ್ಫುಲ್ ಆಗಿದೆ. ಕೊನೆ ಶಿಕ್ಷಣ ಬಂದುಬಿಟ್ಟು ವೇದಾಂತ ಶಿಕ್ಷಣ. ಅಲ್ಲಿ ನಮಗೆ ಪರ್ಮನೆಂಟ್ ಹ್ಯಾಪಿನೆಸ್ ಹೇಗೆ ಸಿಗುತ್ತೆ ಅನ್ನೋದನ್ನ ನಾವು ಅಲ್ಲಿ ಕಲಿತೀವಿ.
ಒಟ್ಟಾರೆ ಈ ಕನ್ಯಾ ಗುರುಕುಲದಲ್ಲಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಅದರಲ್ಲೂ ಇಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿನಿಯರೇ ಈಗ ಧಾರವಾಡದಲ್ಲಿ ಇದರ ಮತ್ತೊಂದು ಶಾಖೆಯನ್ನ ತೆರೆದು ಆ ಭಾಗದ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಮುಂದಾಗಿರೋದು ಈ ಕನ್ಯಾ ಗುರುಕುಲದ ಸಾಧನೆ ಎಂದ್ರೆ ಅತಿಶಯೋಕ್ತಿಯಲ್ಲ. Raghavendra Ganjam, Zee Kannada news, Mandya.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.